ಮಾತು ಸಂಪತ್ತು ಸದ್ಭಾವ ಸಂಪತ್ತು ತಂದೆ ತಾಯಿಗಳ ಸಂಪತ್ತು ಮಣ್ಣ ಸಂಪತ್ತು ನೀರ ಸಂಪತ್ತು ಈ ವಿಶ್ವ ಏನಿದೆ ತೋರುವ ಅನಂತ ವಿಶ್ವವೇ ಸಂಪತ್ತು ಅಂತ ತಿಳ್ಕೊಂಡು ಬಿಟ್ರೆ ನಮ್ಮನ್ನು ಬಡತನವೇ ಬರುವುದಿಲ್ಲ ನಾವು ಬಡವರಾಗಿ ಉಳಿಯುವುದಿಲ್ಲ ಜಗತ್ತಿನಲ್ಲಿ ಅದಕ್ಕೆ ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬೆ ಇದು ಇದು ದೇವನದು ಅಂತ ಪ್ರೀತಿಸಷ್ಟೆ ಇದು ನಂದು ಅಂತ ಪ್ರೀತಿಸುವುದಲ್ಲ ಇದು ದೇವರದು ಅಂತ ಪ್ರೀತಿಸುವುದು ಇದು ಜೀವನ ಈ ಜಗತ್ತೇನಿದೆ ದೇವ ಕೊಟ್ಟಾನ ಅಂತ ಪ್ರೀತಿಸಷ್ಟೇ ಈಗ ನೀವೊಂದು ಒಂದು ಮಾವ ಒಂದು ಉಂಗ್ರ ಹಾಕಿರ್ತಾನೆ ಏನು ಎಲ್ಲರಿಗೂ ಬಲಗೈಯಾಗಿ ಹಾಕ್ಕೊಂಡು ನಾಲ್ಕು ಬಟ್ಟು ತೋರಿಸ್ತಿರೋದಿಲ್ಲ ಇದ ಮುಂದೆ ಮಾಡ್ತಿರ್ತಾನೆ ನಮಸ್ಕಾರ ಮಾಡುವಾಗ ಹೇಳುವಾಗ ನನ್ನ ಕರೆದೇ ಅವ್ರು ಯಾರು ಕರೆದಿಲ್ಲ ಆದರೂ ಅಂದರೆ ಒಬ್ಬ ಮಾವ ಸುಮ್ಮನೆ ಒಂದು ಉಂಗ್ರ ಕೊಟ್ಟಿದ್ದಕ್ಕೆ ಮಾವಿಗೆಷ್ಟು ಸಲ ನೆನಪಿಸ್ತೀವಿ ಮಾವ ಒಂದು ಉಂಗ್ರ ಕೊಟ್ಟಿದ್ದಕ್ಕೆ ಇಷ್ಟು ನೆನಪಿಸ್ತೀವಿ ಮಹಾದೇವ ಒಂದು ಬದುಕ ಕೊಟ್ಟನ ಈ ಜಗತ್ತು ಕೊಟ್ಟಾನ ಅವನನ್ನು ಎಷ್ಟು ನೆನಪಿಸಬೇಕು ಈ ಸುಂದರವಾದ ಜೀವನ ಜಗತ್ತು ಇದು ಸಂಪತ್ತಿದು ಅಷ್ಟೇ ಅಂತ ತಿಳ್ಕೊಂಡು ಬದುಕುವುದು ಮೋಕ್ಷ ಮೂಲ ಘಟ ಸಂತೃಪ್ತಿ ಎಂಬೆ ಮೋಕ್ಷ ಅಂದ್ರೆ ನಾವೇನು ತಿಳ್ಕೊಂಡೀವಿ ಎಲ್ಲ ಮುಗಿದ ಮೇಲೆ ಎಲ್ಲೋ ಆಗೋದಂತ ತಿಳ್ಕೊಂಡು ಮೋಕ್ಷ ಇದರ ಅರ್ಥ ದುಃಖವಿಲ್ಲದ ಸ್ಥಿತಿ ಅಷ್ಟೇ ದುಃಖ ಇರೋದು ಆನಂದವೇ ಮೋಕ್ಷ ಆನಂದ ಇದ್ದಿ ಅಂದರೆ ಅದೇ ಮೋಕ್ಷದ ಸ್ಥಿತಿ ಅಷ್ಟೇ ಅದಕ್ಕೆ ದುಃಖ ಯಾಕಾತು ಅಂದ್ರೆ ಬಯಸ್ತೀವಲ್ಲ ಅದಕ್ಕೆ ದುಃಖ ಆಗೈತಿ ಏನೋ ಬಯಸ್ತೀವಲ್ಲ ದುಃಖ ಆಗ್ತೈತಿ ದುಃಖ ಯಾಕಾತ ಮನುಷ್ಯಾಗಂದ್ರೆ ಏನೋ ಬಯಸ್ತೀವಿ ನಾವು ಅದಕ್ಕೆ ದುಃಖ ಆಗ್ತೈತೆ ಮತ್ತು ನೀವು ಅನ್ಬೋದು ಮತ್ತು ಬಯಸ್ಲಿಲ್ಲ ಅಂದ್ರೆ ಜೀವನ ರೀ ಗುರುಗಳ ಬಯಸಿದ್ರೆ ದುಃಖ ಐತೆ ಅಂತ ನೀವು ಅಂತೀರಲ್ಲ ಬಯಸ್ದೇ ಇದ್ದರೆ ಜೀವನ ಈಗ ಒಬ್ಬ ವಿದ್ಯಾರ್ಥಿ ಅದಾನ ಓದ್ತಾನೆ ಪಾಪ ಕಷ್ಟಪಟ್ಟು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಬಯಸಬಾರ್ದೇನು ಒಬ್ಬ ಯುವಕ ಅದಾನ ವ್ಯಾಪಾರ ಮಾಡ್ತಾನೆ ನಾನು ಲಾಭ ತೆಗಿಬೇಕು ಅಂತ ಬಯಸಬಾರ್ದೇನು ಒಬ್ಬ ಓದೋ ಹುಡುಗದ ನಾನು ಐ ಎ ಎಸ್ ಮಾಡಬೇಕು ಯು ಪಿ ಎಸ್ ಸಿ ಕೋಚಿಂಗ್ ತೊಗೊಂಡು ಆಗಬೇಕು ಅಂತ ಅಂತ ಅಲ್ಲ ಬಯಸೋದು ತಪ್ಪೈತೇನು ಬಯಸುವುದು ತಪ್ಪಲ್ಲ ಯಾಕೆ ಅಂದರು ಅಂದ್ರೆ ಬಯಸಿದ್ದು ತಪ್ಪಲ್ಲ ನಾನು ಬಯಸಿದ್ದೆಲ್ಲ ಈಡೇರ್ತೈತೆ ಅನ್ನೋದು ತಪ್ಪು ಈ ಜಗತ್ತಿನೊಳಗೆ ಅದರಿಂದ ದುಃಖ ಆಗೈತಿ ಬಯಸೋದು ತಪ್ಪಲ್ಲ ಬಯಸಿದ್ದೆಲ್ಲ ಈಡೇರ್ಬೇಕಂತೀವಲ್ಲ ಅದು ತಪ್ಪು ಈ ಜಗತ್ತಿನೊಳಗೆ ನಾವೇನು ಬಯಸಿವಿ ಬೈಸಿದ್ದು ಸಿಕ್ಕಿಲ್ಲ ಬಯಸಿದಷ್ಟು ಸಿಕ್ಕಿಲ್ಲ ಬಯಸಿದವರು ಸಿಕ್ಕಿಲ್ಲ ಸಿಕ್ಕವ್ರನ್ನ ಬಯಸ್ದಂಗೆ ಇದು ಜಗತ್ತಿನ ವಿಪರ್ಯಾಸ ಇದು ಬಯಸಿದ್ದು ಸಿಕ್ಕಿಲ್ಲ ಬಯಸಿದಷ್ಟು ಸಿಕ್ಕಿಲ್ಲ ಬಯಸಿದವರು ಸಿಕ್ಕಿಲ್ಲ ಸಿಕ್ಕವ್ರನ್ನ ಬಯಸ್ದಂಗೆ ಇದು ವಿಪರ್ಯಾಸ ಅದಕ್ಕೆ ನಾ ಅನ್ಕೊಂಡಂಗೆ ಏನೂ ನಡೆಯುವುದಿಲ್ಲ ಈ ಜಗತ್ತಿನೊಳಗೆ ಜಗತ್ತು ಇರ್ತೈತಿ ಹಂಗೆ ನಾವು ಒಪ್ಕೊಂಡು ಬದುಕುವುದನ್ನು ಕಲಿಬೇಕಿಲ್ಲ ಅಷ್ಟೇ